ನಾಳೆಯಿಂದ ಕರ್ನಾಟಕದ ವಿಧಾನಮಂಡಲದ ಅಧಿವೇಶನ ಆರಂಭ ಆಗಲಿದೆ. ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಕಲಾಪ ಸೋಮವಾರದಿಂದ ಆರಂಭ ಆಗಲಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಗಿಬೀಳಲಿಕ್ಕೆ ಪ್ರಮುಖ ವಿರೋಧ ಪಕ್ಷ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷ ಜೆಡಿಎಸ್ ತುದಿಗಾಲಲ್ಲಿ ನಿಂತಿದೆ, ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಈ ಬಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿವೇಶನದಲ್ಲಿ ಅತ್ಯಂತ ಸವಾಲು ಸೃಷ್ಟಿ ಮಾಡಲಿರುವ, ಸವಾಲು ಎದುರಾಗಲಿರುವಂತಹ ಪ್ರಮುಖ ವಿಷಯಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಮೂಡಾದಿಂದ 14 ಸೈಟುಗಳನ್ನು ಪಡೆದಿರುವಂಥದ್ದು, ಎರಡನೆಯದ್ದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ, ಮೂರನೆಯದ್ದು ಗ್ಯಾರಂಟಿ ಯೋಜನೆಗಳ ಕಾರಣದಿಂದಾಗಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ ಇಲ್ಲ ಅಂಥೇಳಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದು, ನಾಲ್ಕನೆಯದ್ದು ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಬೆಲೆ ಏರಿಕೆ, ಐದನೆಯದ್ದು ಡೆಂಗ್ಯೂ ಸೇರಿದಂತೆ ಇತರೆ ಹಲವು ವಿಚಾರಗಳ ಬಗ್ಗೆ ಬಿಜೆಪಿ ಮತ್ತು ಜೆಡಿಎಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಟಾರ್ಗೆಟ್ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಅದರಲ್ಲೂ ವಿಶೇಷವಾಗಿ ಮೂಡಾ ಸೈಟ್ ಹಂಚಿಕೆ ವಿಷಯವನ್ನು ಪ್ರಸ್ತಾಪಿಸಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಟ್ಟು ಹಿಡಿಯುವಂಥದ್ದು ಬಹುತೇಕ ಖಚಿತ. ಆದರೆ ಯಾವ ಮೂಡಾ ವಿಷಯವನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರ ಸರ್ಕಾರವನ್ನು ಮತ್ತು ಸಿದ್ದರಾಮಯ್ಯನವರನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಲಿಕ್ಕೆ ಬಿಜೆಪಿ ಮತ್ತು ಜೆಡಿಎಸ್ ಸಿದ್ಧತೆಯನ್ನು ಮಾಡಿಕೊಂಡಿದೆಯೋ, ಅದೇ ಬಿಜೆಪಿ ಜೆಡಿಎಸ್ನ ವಿರುದ್ಧ ಕಾಂಗ್ರೆಸ್ಸು ಯಡಿಯೂರಪ್ಪ ಅಸ್ತ್ರವನ್ನು ಬಳಸಿಕೊಳ್ಳಲಿಕ್ಕೆ ತೀರ್ಮಾನವನ್ನು ಕೈಗೊಂಡಿದೆ. ಅಂಥದ್ದೊಂದು ಅಸ್ತ್ರವನ್ನು ಸಿದ್ಧತೆ ಮಾಡಿಕೊಂಡಿದೆ, ಯಡಿಯೂರಪ್ಪ ಅಸ್ತ್ರ. ಏನಿದು ಯಡಿಯೂರಪ್ಪ ಅಸ್ತ್ರ? 2011ರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಕರ್ನಾಟಕ ವಿಧಾನಮಂಡಲದ ಮೇಲ್ಮನೆ ವಿಧಾನ ಪರಿಷತ್ನಲ್ಲಿ ಮುಖ್ಯಮಂತ್ರಿಯಾಗಿ ಕೊಟ್ಟಂತಹ ಹೇಳಿಕೆ, ಮಾಡಿದಂಥ ಆರೋಪ. 2011ರಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥ ಯಡಿಯೂರಪ್ಪನವರು ಜೆಡಿಎಸ್ನ ವರಿಷ್ಠ ಮಾಜಿ ಪ್ರಧಾನಿ HD Deve Gowda ಮತ್ತು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ವಿರುದ್ಧ ಭೂ ಅಕ್ರಮದ, ಭೂ ಲೂಟಿಯ, ಭೂ ದರೋಡೆಯ ಆರೋಪವನ್ನು ಮಾಡ್ತಾರೆ. ಭೂ ಅಕ್ರಮವನ್ನು ಮಾಡಿದ್ದಾರೆ ಎನ್ನುವಂಥ ಆರೋಪವನ್ನು ಸದನದಲ್ಲೇ ಮಾಡ್ತಾರೆ ಮುಖ್ಯಮಂತ್ರಿ ಯಡಿಯೂರಪ್ಪನವರು. 2011ರಲ್ಲಿ ಮಾರ್ಚ್ 17ನೇ ತಾರೀಕು ವಿಧಾನ ಪರಿಷತ್ನಲ್ಲಿ ಕೊಟ್ಟಂತಹ ಹೇಳಿಕೆಯ ಪ್ರಕಾರ ದೇವೇಗೌಡರ ಕುಟುಂಬ ಒಂದೇ ದಿನ ಮೂಡಾದಲ್ಲಿ 48 ಸೈಟುಗಳನ್ನು ಪಡೆದಿದೆ. 48 ಸೈಟುಗಳನ್ನು ಪಡೆದಿದೆ.
ದೇವೇಗೌಡರ ಸೊಸೆಯರಿಗೂ ಕೂಡ ಸೈಟುಗಳನ್ನು ಹಂಚಿಕೆ ಮಾಡಲಾಗಿದೆ. ದೇವೇಗೌಡರ ಸೊಸೆಯರಿಗೆ ಒಟ್ಟಾರೆ ದೇವೇಗೌಡ ಕುಟುಂಬಕ್ಕೆ ಒಂದೇ ದಿನ 48 ಸೈಟು, ಒಂದೆರಡಲ್ಲ 48 ಸೈಟುಗಳನ್ನು ಹಂಚಿಕೆ ಮಾಡಲಾಗಿದೆ. ಅದರ ಜೊತೆಗೆ HD Kumaraswamy ಅವರಿಗೆ, ಮಾಜಿ ಮುಖ್ಯಮಂತ್ರಿ HD Kumaraswamy ಅವರಿಗೆ ಮೂಡ ಬರೋಬ್ಬರಿ 60,000 ಚದರ ಅಡಿ ವಿಸ್ತೀರ್ಣದ 300 ಇಂಟು 200 ಅಡಿ ಅಂದರೆ 60,000 ಚದರ ಅಡಿ ವಿಸ್ತೀರ್ಣದ ಸೈಟನ್ನು ಹಂಚಿಕೆ ಮಾಡುತ್ತೆ ಮೂಡ. 60,000 ಚದರ ಅಡಿ ಅಂತ ಹೇಳಿದ್ರೆ 1.5 ಎಕರೆ. ಜೊತೆಗೆ 75 ಇಂಟು 280, 21,000 ಚದರ ಅಡಿ ವಿಸ್ತೀರ್ಣದ ಸೈಟನ್ನು ಹಂಚಿಕೆ ಮಾಡುತ್ತೆ. ಯಾರಿಗೆ? ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ. ಈ ವಿಷಯವನ್ನ ಯಡಿಯೂರಪ್ಪನವರು ವಿಧಾನ ಪರಿಷತ್ತಿನಲ್ಲಿ ಪ್ರಸ್ತಾಪ ಮಾಡಿ ಹೇಳ್ತಾರೆ, ಇದು ಲೂಟಿ, ಇದು ಹಗಲು ದರೋಡೆ. ಯಾರು ಮಾಡಿರುವಂಥದ್ದು? ದೇವೇಗೌಡರ ಕುಟುಂಬ, ಕುಮಾರಸ್ವಾಮಿಯವರು ಮಾಡಿರ್ತಕ್ಕಂತಹ ಲೂಟಿ ಮತ್ತು ಹಗಲು ದರೋಡೆ ಎನ್ನುವಂಥ ಆರೋಪವನ್ನು ಸದನದಲ್ಲೇ, ವಿಧಾನ ಪರಿಷತ್ತಿನಲ್ಲೇ ಆರೋಪವನ್ನು ಮಾಡ್ತಾರೆ ಯಡಿಯೂರಪ್ಪನವರು. ಜೊತೆಗೆ ದೇವೇಗೌಡರ ಕುಟುಂಬ ಮತ್ತು ಕುಮಾರಸ್ವಾಮಿ ಎಸಗಿರುವಂತಹ ಭೂ ಅಕ್ರಮಗಳ ವಿರುದ್ಧ ಸದನದಲ್ಲೇ ದಾಖಲೆಗಳನ್ನು ಮಂಡನೆ ಮಾಡ್ತಾರೆ. ಆ ದಾಖಲೆಗಳನ್ನು ಸಭಾಪತಿ, ಆಗ ಸಭಾಪತಿ ಆಗಿದ್ದಂಥವರು BJಪಿಯ MLC ಆಗಿದ್ದಂತಹ DH Shankaramurthy ಅವರ ಮುಂದೆ ಇಡ್ತಾರೆ, ದಾಖಲೆಗಳನ್ನು ಸಬ್ಮಿಟ್ ಮಾಡ್ತಾರೆ. ಸದನದ ಒಳಗಡೆ ಅಂತ ಹೇಳಿದ್ರೆ it is nothing but ನ್ಯಾಯಾಲಯದಲ್ಲಿ ಭೂ ಅಕ್ರಮಗಳ ಬಗ್ಗೆ ದಾಖಲೆಗಳನ್ನು ಕೊಟ್ಟ ಹಾಗೆ. ಸದನದಲ್ಲಿ ಏನು ಹೇಳ್ತಾರೋ ಅದು ಸತ್ಯ ಅಂತ, ಸುಳ್ಳು ಹೇಳೋಂಗಿಲ್ಲ. ಸದನದಲ್ಲಿ ಸುಳ್ಳು ಹೇಳೋಂಗಿಲ್ಲ, ಹಕ್ಕುಚ್ಯುತಿ ಆಗುತ್ತೆ ಸುಳ್ಳು ಹೇಳ್ಬಿಟ್ರೆ. ಪ್ರಿವಿಲೇಜ್ ಮೋಷನನ್ನು ಮೂವ್ ಮಾಡ್ಬೋದು. ಯಡಿಯೂರಪ್ಪನವರು ಸುಳ್ಳು ಹೇಳಿದ್ರೆ ಪ್ರಿವಿಲೇಜ್ ಮೋಷನನ್ನು ಮೂವ್ ಮಾಡ್ಬೋದು, ಹಕ್ಕುಚ್ಯುತಿ ಆಗುತ್ತೆ. ಸೊ ಅದು ಕೂಡ ಮುಖ್ಯಮಂತ್ರಿ ಆಗಿದ್ದಂಥ ಯಡಿಯೂರಪ್ಪನವರು 2011ರಲ್ಲಿ ಆರೋಪವನ್ನು ಮಾಡುವಂಥದ್ದು. ದೇವೇಗೌಡರ ಕುಟುಂಬ ಒಂದೇ ದಿನ 48 ಸೈಟು ದೇವೇಗೌಡರ ಸೊಸೆಯರಿಗೆ ಸಿಗುತ್ತೆ 48 ಸೈಟು. ಕುಮಾರಸ್ವಾಮಿ ಅವರಿಗೆ 60,000 ಚದರ ಅಡಿ ವಿಸ್ತೀರ್ಣದ 1.5 ಎಕರೆಯಷ್ಟು ವಿಸ್ತೀರ್ಣದ ಸೈಟನ್ನು ಹಂಚಿಕೆ ಮಾಡುತ್ತೆ ಮೂಡ. ದೇವೇಗೌಡರ ಕುಟುಂಬದಿಂದಾಗಲಿ ಕುಮಾರಸ್ವಾಮಿಯವರ ಕುಟುಂಬದಿಂದಾಗಲಿ ಮೂಡ ನಿವೇಶನ ನಿರ್ಮಾಣಕ್ಕಾಗಿ ಭೂಮಿಯನ್ನು ವಶಪಡಿಸ್ಕೊಂಡಿರಲಿಲ್ಲ, ಏನನ್ನೂ ವಶಪಡಿಸ್ಕೊಂಡಿರಲಿಲ್ಲ. ಆದರೂ ಕೂಡ ದೇವೇಗೌಡರ ಕುಟುಂಬಕ್ಕೆ 48 ಸೈಟು. ಈ ಆರೋಪ ಮಾಡಿದ್ಯಾರು? ಯಡಿಯೂರಪ್ಪನವರು ವಿಧಾನ ಪರಿಷತ್ನಲ್ಲಿ. ಇದನ್ನು ನಾಳೆ ಖಂಡಿತವಾಗಿಯೂ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಕಾಂಗ್ರೆಸ್ ಪ್ರಸ್ತಾಪ ಮಾಡುತ್ತೆ. ಏನು ಹೇಳ್ತೀರಿ ಈಗ ಅಂತ.
ಯಡಿಯೂರಪ್ಪನವರೇ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬದ ವಿರುದ್ಧ ಭೂ ಅಕ್ರಮ, ಭೂ ಲೂಟಿ, ಭೂ ದರೋಡೆಯ ಆರೋಪವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಏನು ಹೇಳ್ತೀರಿ? ಉತ್ತರವನ್ನು ಕೊಡಬೇಕಾಗುತ್ತೆ ನಾಳೆ. ವಿಜೇಂದ್ರನೇ ಉತ್ತರ ಕೊಡಬೇಕಾಗುತ್ತೆ. ಬಿಜೆಪಿ ರಾಜ್ಯಾಧ್ಯಕ್ಷ, ಶಿಕಾರಿಪುರದ ಶಾಸಕ ವಿಜೇಂದ್ರ ಅವರು ಕೂಡ ಉತ್ತರ ಕೊಡಬೇಕಾಗುತ್ತೆ. ಕೇಳಕ್ಕೆ ಕೇಳ್ತಾರೆ ಕಾಂಗ್ರೆಸ್ನವರು. ಒಂದು. ಎರಡನೆಯದ್ದು ವೆರಿ ಇಂಪಾರ್ಟೆಂಟು, 2021ರ ಮೇ 7ನೇ ತಾರೀಕು, 2021 ಅಂತ ಹೇಳಿದ್ರೆ ಬಿಜೆಪಿ ಸರ್ಕಾರ ಇದ್ದಂಥ ಅವಧಿ ರಾಜ್ಯದಲ್ಲಿ, ಮಹೇಂದ್ರ ಬಿನ್ ಚನ್ನೇಗೌಡ ಎನ್ನುವಂತಹ ವ್ಯಕ್ತಿ, ಈ ವ್ಯಕ್ತಿ ಜೆಡಿಎಸ್ ನಾಯಕರಿಗೆ ಆಪ್ತನಾದಂತಹ ವ್ಯಕ್ತಿ, ಆತನಿಗೆ ಮೂಡ 50-50 ಸೂತ್ರದ ಅಡಿಯಲ್ಲಿ, 50-50 ಸೂತ್ರದ ಅಡಿಯಲ್ಲಿ ಒಂದೇ ದಿನ 19 ಸೈಟುಗಳನ್ನು ಹಂಚಿಕೆ ಮಾಡುತ್ತೆ. 19 ನಿವೇಶನಗಳನ್ನು ಹಂಚಿಕೆ ಮಾಡುತ್ತೆ. ಜೆಡಿಎಸ್ ನಾಯಕರಿಗೆ ಆಪ್ತರಾಗಿರುವಂತಹ ಮಹೇಂದ್ರ ಎನ್ನುವಂತಹ ವ್ಯಕ್ತಿಗೆ ಮೂಡ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಒಂದೇ ದಿನ 19 ಸೈಟುಗಳನ್ನು ಹಂಚಿಕೆ ಮಾಡುತ್ತೆ. ಇದು ಎರಡನೆಯ ಪ್ರಕರಣ. ಮೂರನೆಯದ್ದು, ಎಗೇನ್ ಬಿಜೆಪಿ ಸರ್ಕಾರದ ಅವಧಿಯಲ್ಲೇ 2020ರಲ್ಲಿ ಮೂಡ ಅಸ್ತಿತ್ವವೇ ಇಲ್ಲದಂತಹ ಭೂಮಿಯೊಂದನ್ನು ಸ್ವಾಧೀನಪಡಿಸಿಕೊಂಡಿರುವುದಾಗಿ ಹೇಳಿ, ಮತ್ತೆ ಆ ಭೂಮಿಗೆ ಸಂಬಂಧಪಟ್ಟ ದಾಖಲೆಗಳು ಇಲ್ಲ ಎನ್ನುವಂತಹ ನೆಪವನ್ನು ಕೊಟ್ಟು ವ್ಯಕ್ತಿಯೊಬ್ಬರಿಗೆ ಸುಮಾರು 9,000 ಚದರ ಅಡಿ ವಿಸ್ತೀರ್ಣದ ಸೈಟನ್ನು, ಅದು ಕೂಡ 50-50 ಸೂತ್ರದಲ್ಲಿ, ಎಗೇನ್ ಇದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿದ್ದು 2020ರಲ್ಲಿ ಹಂಚಿಕೆ ಮಾಡುತ್ತೆ 9,000 ಚದರ ಅಡಿ ವಿಸ್ತೀರ್ಣದ ಸೈಟನ್ನು. ಅಸ್ತಿತ್ವವೇ ಇಲ್ಲದ, ದಾಖಲೆಗಳೇ ಇಲ್ಲದ ಜಾಗವನ್ನು ಸ್ವಾಧೀನಪಡಿಸಿಕೊಂಡಿದ್ದಾಗಿ ಹೇಳಿ ಅದಕ್ಕೆ ಪರಿಹಾರ ರೂಪದಲ್ಲಿ 50-50 ಸೂತ್ರದ ಅಡಿಯಲ್ಲಿ 9,000 ಚದರ ಅಡಿ ವಿಸ್ತೀರ್ಣದ ಜಾಗವನ್ನು ಕೊಡುತ್ತೆ ಮೂಡ, ನಿವೇಶನವನ್ನು ಕೊಡುತ್ತೆ. ಆ ನಿವೇಶನ ಪಡೆದಂತಹ ಪರಿಹಾರ ರೂಪದಲ್ಲಿ 50-50% ರೂಪದಲ್ಲಿ ನಿವೇಶನ ಪಡೆದಂತಹ ವ್ಯಕ್ತಿಯಿಂದ ಯಡಿಯೂರಪ್ಪನವರ ಅಕ್ಕನ ಮಗ, ಸಹೋದರಿಯ ಮಗ, ಯಡಿಯೂರಪ್ಪನವರ ಸಹೋದರಿಯ ಮಗ ರಾಜೇಶ್ ಖರೀದಿಯನ್ನು ಮಾಡ್ತಾರೆ. ಸೊ ಏನೋ ಒಂದು ಇದೆ ಇಲ್ಲಿ ಎನ್ನುವಂಥದ್ದು ಕಾಂಗ್ರೆಸ್ನ ಪ್ರಮುಖ ಆರೋಪ. ನಾಲ್ಕನೆಯದ್ದು ಪ್ರಮುಖ ಅಂಶ ಏನು ಅಂತ ಹೇಳಿದ್ರೆ, ನಟೇಶ್ ಎನ್ನುವಂತಹ ಅಧಿಕಾರಿ ಮೂಡಾದ ಆಯುಕ್ತರಾಗಿದ್ದಂತಹ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಅವರಿಗೆ 20,000 ಚದರ ಅಡಿ ವಿಸ್ತೀರ್ಣದ ಸೈಟನ್ನು ಹಂಚಿಕೆ ಮಾಡಿದ್ರು ಎನ್ನುವಂತಹ ಆರೋಪ ಕೂಡ ಇದೆ. 20,000 ಚದರ ಅಡಿ ಏನು ಭೂಸ್ವಾಧೀನ ಮಾಡ್ಕೊಂಡಿದ್ರೆ ಯಡಿಯೂರಪ್ಪ ವಿಜೇಂದ್ರ ಅವರ ಜಾಗವನ್ನು? ಇಲ್ಲ, 20,000 ಚದರ ಅಡಿ.
20,000 ಚದರ ಅಡಿ. ಅದಾದ ಬಳಿಕ ಆ ನಿವೇಶನ ಹಂಚಿಕೆ ರದ್ದಾಯಿತು ಎನ್ನುವಂಥದ್ದು ಇರುವಂತಹ ಮಾಹಿತಿ. ಇದ್ರ ಜೊತೆಗೆ ಹಲವು ಮಠಾಧೀಶರು ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ ಅಕ್ರಮವಾಗಿ ಸೈಟುಗಳನ್ನು ಪಡೆದಿದ್ದಾರೆ ಎನ್ನುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಆರೋಪ. ಸೊ ಈ ಅಂಶಗಳನ್ನು ಉಲ್ಲೇಖ ಮಾಡಿ ನಾಳೆ ಕಾಂಗ್ರೆಸ್ಸು ಬಿಜೆಪಿ ಮತ್ತು ಜೆಡಿಎಸ್ಸಿಗೆ ಟಕ್ಕರನ್ನು ಕೊಡಲಿಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದೆ. ನಾಳೆ 2011ರಲ್ಲಿ ಯಡಿಯೂರಪ್ಪನವರು ಆರೋಪ ಮಾಡಿದ್ರಲ್ಲ, ದೇವೇಗೌಡರ ಕುಟುಂಬ ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧ ಲೂಟಿ ಹೊಡೆದಿದ್ದಾರೆ, ಇದು ಹಗಲು ದರೋಡೆ ಎನ್ನುವಂಥ ಆರೋಪವನ್ನು ಏನು ದೇವೇಗೌಡರ ಕುಟುಂಬ ಮತ್ತು ಕುಮಾರಸ್ವಾಮಿ ಅವರ ವಿರುದ್ಧ ಏನು ಯಡಿಯೂರಪ್ಪನವರು ಮಾಡಿದರು, ಅದನ್ನು ಬಿಜೆಪಿ ಜಸ್ಟಿಫೈ ಮಾಡ್ಕೊಳ್ಬೇಕಾಗತ್ತೆ. Because it's in document, ದಾಖಲೆಗಳಲ್ಲಿದೆ, ಅದು ಕೂಡ ಸದನದ ದಾಖಲೆಯಲ್ಲಿದೆ, ಸದನದ ದಾಖಲೆಯಲ್ಲಿದೆ. ಜೊತೆಗೆ ಈ ಆರೋಪಕ್ಕೆ ಪೂರಕವಾದಂತಹ ದಾಖಲೆಗಳನ್ನು ಕೂಡ ಯಡಿಯೂರಪ್ಪನವರು ಸದನಕ್ಕೆ ಸಬ್ಮಿಟ್ ಮಾಡಿದರು. ಸೊ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರಿಗೆ ಮೂಡಾದಿಂದ ಸೈಟ್ ಹಂಚಿಕೆ ಆಗಿದ್ದು 2021ರಲ್ಲಿ. ಬಿಜೆಪಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರವೇ ನೇಮಕ ಮಾಡಿದಂತಹ ಕಮಿಷನರು ಸೈಟನ್ನು ಹಂಚಿಕೆ ಮಾಡಿರುವಂಥದ್ದು. ಅದು 3 ಎಕರೆ 60 ಗುಂಟೆ ಜಮೀನಿಗೆ ಪರಿಹಾರಾರ್ಥವಾಗಿ. ಬಟ್ ಕುಮಾರಸ್ವಾಮಿ ಅವರಿಗಾಗಲಿ ಅಥವಾ ದೇವೇಗೌಡರ ಕುಟುಂಬಕ್ಕೆ 48 ಸೈಟುಗಳನ್ನು ಹಂಚಿಕೆ ಮಾಡಲಿಕ್ಕೆ ಏನಿತ್ತು ಎನ್ನುವಂಥದ್ದು ಪ್ರಮುಖವಾಗಿರುವಂತಹ ಪ್ರಶ್ನೆ. ಬಹುಶಃ ನಾಳೆ ಜೊತೆಗೆ ಇನ್ನೊಬ್ಬರಿಗೆ ಮಹೇಂದ್ರ ಅನ್ನೋರಿಗೆ, ಜೆಡಿಎಸ್ ನಾಯಕನಿಗೆ ಆಪ್ತನಾದಂತಹ ಮಹೇಂದ್ರ ಎನ್ನುವಂಥವರಿಗೆ 19 ಸೈಟುಗಳ ಹಂಚಿಕೆ ಆಗಿರುವಂಥದ್ದು. ಸೊ ನಾಳೆ ಸೈಟ್ ಹಂಚಿಕೆ ವಿಷಯ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿ ಮಾಡಲಿದೆ. ಬಿಜೆಪಿ ಮತ್ತು ಜೆಡಿಎಸ್ ಏನು ಲೆಕ್ಕಾಚಾರವನ್ನು ಹಾಕಿಕೊಂಡು ಕೂತಿದೆಯೋ ನಾಳೆ ಸಿದ್ದರಾಮಯ್ಯ ಸರ್ಕಾರವನ್ನು ಕಟ್ಟಿ ಹಾಕಬೇಕು ಅಂತೇಳಿ, ಅದೇ ರೀತಿ ಕಾಂಗ್ರೆಸ್ ಕೂಡ ಪುಟಗಟ್ಟಲೆ ದಾಖಲೆಯನ್ನು ರೆಡಿ ಮಾಡಿ ಇಟ್ಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಯಡಿಯೂರಪ್ಪನವರು ಕೊಟ್ಟಂತಹ ಸ್ಟೇಟ್ಮೆಂಟೇ ಕಾಂಗ್ರೆಸ್ಸಿಗೆ ಪ್ರಮುಖ ಅಸ್ತ್ರ.